ಇವತ್ತಿನ ದಿನ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮಗ ಬಸನಗೌಡರು ವಿಶ್ವಾಸ ಪ್ರೀತಿಯಿಂದ ಟಿಕೆಟ್ ಕೊಟ್ಟಿದ್ರು. ಅದೇ ರೀತಿ ನಾವು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರು, ನಗರ ಮಂಡಳ ಅಧ್ಯಕ್ಷರು ಎಲ್ಲರೂ ಸೇರಿ ನನಗೆ ಜೊತೆ ಹಗಲಿರುಳು ಕೆಲಸ ಮಾಡಿ ನಮಗ ಇವತ್ತಿನ ದಿನ ಜಯಶಾಲಿ ಮಾಡ್ಯಾರ. ಇದು ನಾ ಇವತ್ತಿನ ದಿವಸ ನಮ್ಮ ವಾರ್ಡಿನ ಮತದಾರರಿಗೆ ಆ, ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆ ನಾ ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಎಷ್ಟು ಅಂತರದಿಂದ ಗೆದ್ದು?
ಒಂಬತ್ನೂರ ತೊಂಬತ್ತೆರಡು ಅಂತರ್ಲಿಂದ ಗೆದ್ದೀವ್ರಿ.
ಟೂ ಸೆವೆನ್ ಫೈವ್ ಫೋರ್, ಎರಡ್ ಸಾವಿರದ ಏಳ್ನೂರ ಐವತ್ನಾಲ್ಕು.
ಎರಡ್ ಸಾವಿರದ ಏಳ್ನೂರ ಐವತ್ನಾಲ್ಕು ನಾವು ಹುಟ್ಕೊಂಡಿದ್ವಿ.
ತಂದೆಯವ್ರ ಸಿಂಪತಿ ಬಂತು ಅಂತ.
ತಂದೆಯವ್ರ ಸಿಂಪತಿ ಜೊತೆ ಶಾಸಕರ ಪ್ರೀತಿ, ಅಭಿಮಾನ, ಅದೇ ರೀತಿ ವಾರ್ಡ್ನ ಮತದಾರರ ಪ್ರೀತಿ, ಅಭಿವೃದ್ಧಿ.
ಜೊತೆ ಜೊತೆಯಾಗಿ ಅಭಿಮಾನ, ಅಭಿವೃದ್ಧಿ.
ನಾವು ಮಾಡಿದ್ದ ಏನು ಇಷ್ಟು ದಿನ ಕೆಲಸ ಮಾಡ್ಕೊಂಡು ಬಂದೀವಿ, ನಮ್ಮ ಶಾಸಕರು ಏನು ಪೂರಾ ವಿಜಯಪುರಕ್ಕೆ ಏನು ಕೆಲಸ ಮಾಡ್ಯಾರ ಅದ್ರ ಪ್ರೀತಿ ಹೆಚ್ಚೈತೆ ಅಂತ ನಾ ಹೇಳ್ತೀನಿ.
ವಾರ್ಡ್ ಮತದಾರರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಿ?
ವಾರ್ಡ್ ಮತದಾರರಿಗೆ ಇನ್ನು ಮುಂದಿನ ದಿನಗಳೊಳಗೆ ನಾ ನಿಮ್ಮ ವಿಶ್ವಾಸ ಹೆಚ್ಚಿಗೆ ಸಂಖ್ಯೆ ಒಳಗೆ ವಿಶ್ವಾಸ ತಗೋತೀನಿ ಅಂತೇಳಿ ನಾ ಹೇಳ್ತೀನಿ. ಯಾವುದೇ ಕೆಲಸ ಇರಲಿ ನಾನು ವಾರ್ಡ್ ಮತದಾರರದು ಹಗಲಿರುಳು ನಾ ಶ್ರಮಿಸ್ತೀನಿ ಅಂತ ಹೇಳ್ತೀನಿ.
ಅತ್ಯಂತ ಕುತೂಹಲಕಾರಿ ಹಾಗೂ ಭಾಜಪಕ್ಕೆ ಅವಶ್ಯಕತೆ ಇದ್ದ ಏಕೈಕ ಓಟು ಆ, ಗೆಲ್ಲುವಲ್ಲಿ ಭಾರತೀಯ ಜನತಾ ಪಾರ್ಟಿ ಯಶಸ್ವಿಯಾಗಿದೆ. ಶಾಸಕರ ಅಭಿವೃದ್ಧಿ ಹಾಗೂ ಗಿರೀಶ್ ಪಾಟೀಲ್ ಅವರ ಶ್ರಮ ಎಲ್ಲನೂ ಕೂಡಿ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಜನತೆ ಆಶೀರ್ವಾದದಿಂದ ಇವತ್ತು ನಾವು ಗೆದ್ದಿದ್ದೇವೆ. ಮುಂದಿನ ದಿನಗಳಲ್ಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಈ ಸಾರಿ ಯಾವುದು ಮೇಯರ್ ಸ್ಥಾನ ಬಿಟ್ಕೊಡಲ್ಲ. ನಮ್ದು ಆಲ್ರೆಡಿ ಈಗ ಮೆಜಾರಿಟಿ ಬಂದಿದೆ. ಯಾವುದೇ ನಮಗೆ ಆಲ್ರೆಡಿ ಎರಡು ಮೂರು ಪಕ್ಷೇತರ ಅಭ್ಯರ್ಥಿಗಳು ಕೂಡ ನಮಗೆ ಸಪೋರ್ಟ್ ಘೋಷಿಸಿದ್ದಾರೆ ಇಂಡೈರೆಕ್ಟ್ ಆಗಿ. ಸೊ ನಾವು ಇದನ್ನ ರಾಜಕೀಯ ತಗೊಳ್ಳಲ್ಲ. ಜನ ಬೇಸತ್ತಿದ್ದಾರೆ, ಕಾಂಗ್ರೆಸ್ಸಿನ ಜನ ಬೇಸತ್ತಿದ್ದಾರೆ. ಇದ್ದ ಮೇಯರ್ ಅವರು ಕೂಡ ಅವರ ಕಾರ್ಯವೈಖರಿಯಿಂದ ಬೇಸತ್ತು ನಮಗ್ ಬೆಂಬಲಿಸಿದ್ದಾರೆ. ಮೇಯರ್ ಅವ್ರು ಹೇಳಿದ್ರು ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಬಂದು ಅದು ಮಾಡಿ ಇದು ಮಾಡಿ ಅಂತ. ಇವತ್ತು ಜನ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಅವ್ರು ಏನೂ ಮಾಡಿಲ್ಲ, ಬರೀ ಬೋಗಸ್ ಹೇಳ್ಯಾರ. ಆ, ಏನ್ ಜನ ಆಶೀರ್ವಾದ ಐತಿ ಅದು ಗಿರೀಶ್ ಪಾಟೀಲ್ ಅವ್ರ ಹಿಂದೈತಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹಿಂದೈತಿ ಅಂತ ಹೇಳಿ ಆ, ಇವತ್ತು ಆಯ್ಕೆ ಮಾಡಿಕೊಟ್ಟಿದ್ದಾರೆ.
ಮು- ಮುಂದಿನ ಅಭ್ಯರ್ಥಿಗೆ ಮೇಯರ್ ಅಭ್ಯರ್ಥಿ ಕಿರಣ್ ಪಾಟೀಲ್ ಅಂತ.
ವಂದನೆಗಳು. ಇಲ್ಲ, ಮೇಯರ್ ಯಾರೇ ಆಗಲಿ ಭಾರತೀಯ ಜನತಾ ಪಾರ್ಟಿ ಅವರಿಗೆ ನಮ್ಮ ಬೆಂಬಲ ಇರ್ತೈತಿ.